ಇವತ್ತು ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಮುಂದಿನ 5 ವರ್ಷಕ್ಕಾಗಿ ಇವತ್ತು ನಡೀತಕ್ಕಂಥ ಚುನಾವಣೆ, ರಾಜು ಕಾಗೆ ಅವರು ಮತ್ತು ನಾವು ಒಟ್ಟಿಗೆ ಸೇರಿಕೊಂಡು ರೈತ ಸಹಕಾರಿ ಪೆನಲ್ ಅನ್ನ ಪ್ರತಿ ವರ್ಷ ಬೆಂಬಲಿಸುತ್ತಾ ಅವರನ್ನ ಆಯ್ಕೆ ಮಾಡಿ ಕಳಿಸುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಈ ವರ್ಷಕ್ಕೂ ಕೂಡ 13 ಜನರಲ್ಲಿ ಒಬ್ಬ ಈಗಾಗಲೇ ಅವಿರೋಧ ಆಯ್ಕೆ ಆಗಿದ್ದಾರೆ. ಇನ್ನು 12 ಜನ ಚುನಾವಣೆ ನಡೀತಾ ಇದೆ. ರೈತ ಸಹಕಾರಿ ಪೆನಲ್ಗೆ ನಾವು ಬೆಂಬಲವನ್ನು ಕೊಟ್ಟು ಆರಿಸಿ ತರುವಂತ ಕೆಲಸ ಮಾಡ್ತೀವಿ, ಈಗಲೂ ಮಾಡ್ತೀವಿ. ಬಹಳ ದೊಡ್ಡ ಅಂತರದಿಂದ ನಮ್ಮ ಪೆನಲ್ ಆರಿಸಿ ಬರ್ತದೆ, ಏನ್ ತೊಂದರೆ ಇಲ್ಲ. ಏನ್ ಜಿದ್ದಿಲ್ಲ ಗಿದ್ದಿನಿಲ್ಲ, ಆರಾಮದ ನೋಡ್ತಾ ಇರಿ. ಇದು ಜಿದ್ದ ಜಿದ್ದ ಅಂದ್ರೆ ಅದು ಹಿಂಗ್ ಇರ್ಬೇಕದು, ಸಮಬಲ ಓದ್ತಿರ್ಬೇಕು, ಅದಿಲ್ಲ. 80-20.
ಸರಿಗ.
ಬರಲ್ದಾಗ ಮೊದಲು ಮುಂದೆ ಹೆಂಗ ಹೇಳಕ್ಕಾಗತ್ತೆ? ಚುನಾವಣೆ ಪೂರ್ವದಲ್ಲಿ ಹೆಂಗ ಆಶ್ವಾಸನೆ ಕೊಡಕ್ಕಾಗತ್ತೆ? ಯಾವ ಆಶ್ವಾಸನೆ ಇಲ್ಲ, ನಾನು ಯಾವುದೂ ಇಲ್ಲ. ಅವ್ನು ದುಡ್ಡು ಕೇಳಿದ್ರೆ ನಾನು ದುಡ್ಡು ಕೊಡಕ್ ಆಗಲ್ಲ ಅಂತ ಹೇಳಿದೆ ಅಷ್ಟೇ. ಕೇಳಿದ್ದಲ್ಲ, ಕೇಳಿದ್ದ ಇಲ್ಲ ಅಂತ ಹೇಳಿದ್ನಿ. ಇಲ್ಲ, ಒಬ್ರು ಹೋಗ್ಯಾರ, ಮತ್ತೆ ಹೋಗಿದ್ದಾರೆ, ಬೇರೆ ಯಾರು ಹೋಗಿಲ್ಲ, ಎಲ್ಲರೂ ನನ್ನ ಜೊತೆಗೆ.
ನಿಶ್ಚಿತ ಅಂತ.
200%.